ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನೋಡಿ ಡೈರೆಕ್ಟ್ ಇವತ್ತು ಹಾಸ್ಪಿಟ್ಲಲ್ಲಿದ್ದೀನಿ. ನಿನ್ನೆ ನಾನು ಹೇಳ್ದೆ ನಿಮಗೆ, ಹೇಳ್ತೀನಿ ಏನಾಯಿತು ಅಂತಂದು ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಎಕ್ಸ್ರೇ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ನಲ್ಲ, ಅಲ್ಲಿಗೆ ನಾನು ಸ್ವಲ್ಪ ಹೋಗ್ಬಿಟ್ಟು ಗೋಲ್ಡ್ದು ಇದು ಮಾಡೋಕ್ಕೆ ತೊಗೊಳಕ್ಕೆ ಅಂತ ಹೋದ್ವಲ್ಲ, ಸೊ ಅಲ್ಲಿಗೆ ಎಂಡ್ ಮಾಡಿದೆ ನಾನು. ಸೊ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಮಾರನೇ ದಿನ ನಾವು ಬಂದಿದ್ದೆ ಹಾಸ್ಪಿಟ್ಲಿಗೆ, ಅವತ್ತು ಅಲ್ಲಿಗೆ ಎಂಡ್ ಮಾಡಿದೆ. ನಾವು ಮನೆಗೆ ಹೋದ್ವಿ, ಡಾಕ್ಟ್ರ್ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು. ಸೊ ಇವತ್ತು ಪ್ರೈವೇಟಲ್ಲಿ ಬಂದಿದ್ದೀನಿ. ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಎಕ್ಸ್ರೇ ಮಾಡಿಸಿದ್ದು. ಆ ಎಕ್ಸ್ರೇ ತೊಗೊಂಡು ಬಂದು ಪ್ರೈವೇಟಲ್ಲಿ ತೋರಿಸಿದ್ರೆ ಅವರು ಸ್ವಲ್ಪ ಇಂಜುರಿ ಆಗಿದೆ, ಫ್ರ್ಯಾಕ್ಚರ್ ಆಗಿದೆ, ಸೊ ನೀವು ಕಟ್ ಹಾಕ್ಸಿದ್ರೇ ಅದೆಲ್ಲ ಸ್ವೆಲ್ಲಿಂಗ್ ಎಲ್ಲ ಕಡಿಮೆ ಆಗೋದು, ಇಲ್ಲಾಂದರೆ ಅದು ಊತ ಅನ್ನೋದು ಕಡಿಮೆ ಆಗಲ್ಲ ಅಂತ ಹೇಳಿದ್ದಾರೆ. ನನಗೆ ಕಟ್ ಹಾಕ್ಸೋದೊಂದು ಇದಾದರೆ ನನಗೆ ಆ ಮಾತ್ರೆಗಳು ಬರ್ಕೊಟ್ಟಿದ್ದಾರಲ್ಲ, ಅದೆಲ್ಲ ಹೆಂಗೆ ನುಂಗ್ಲಿ ಅನ್ನೋದೊಂದು ಚಿಂತೆ ಆಗ್ಬಿಟ್ಟೈತೆ ನನಗೆ. ಮಾ ಟ್ಯಾಬ್ಲೆಟ್ ತೊಗೋಬೇಕಂದ್ರೆ ಭಾಳ ಒಂಥರ ಇದಾಗ್ಬಿಡುತ್ತೆ, ಬ ನುಂಗಕ್ಕೆ ಒಂಥರ. ಆದ್ರೂ ಅವ್ರು ತೊಗೊಳ್ಳೇಬೇಕೆಲ್ಲ ಅಂದಿದ್ದಕ್ಕೆ ಎಲ್ಲ ತೊಗೊಂಡು ಬಂದ್ವಿ. ತುಂಬ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತೊಗೋಬೇಕು ಟೈಮ್ ಟು ಟೈಮು. ಹಾಗೆ ಬಂದು ಮನೇಲಿ ರೆಸ್ಟ್ ಮಾಡ್ತಾಯಿದ್ದೀನಿ ಸ್ವಲ್ಪ ಹೊತ್ತು ಮಲ್ಕೊಂಡು. ನಮ್ಮಮ್ಮ ಪಾಪ ನೋಡಿ ಎಷ್ಟೊಂದು ಬಟ್ಟೆ ಎಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದ್ರು, ಅವನ್ನೆಲ್ಲ ಸುಮ್ಮನೆ ಗುಡ್ಡೆಗೆ ಹಾಕಿದ್ರು. ಈಗೆಲ್ಲ ಮಡಿಸ್ತಾವ್ರೆ ಕುತ್ಕೊಂಡು ನೀಟಾಗಿ ಆ ರೀತಿ ಮಡಚ್ಬಿಟ್ಟು ಒಬ್ರದ್ದೊಬ್ರದ್ದು ಡಿವೈಡ್ ಮಾಡಿಟ್ರೆ ಮತ್ತು ಅವ್ರವ್ರ ಬಟ್ಟೆಗಳು ಅವ್ರು ಇಟ್ಕೊಳ್ಳಿ ಅಂತಂದು ಹೇಳಿದ್ರೆ ಇನ್ನೂ ಟೂ ಎರಡು ದಿನ ಆಯಿತು ಈ ಥರ ಮಡಚಿಟ್ಟು. ಅಂದರೆ ರಾತ್ರಿ ಮಡಚಿಟ್ರು ಇನ್ನೂ ಬೆಳಿಗ್ಗೆ ಆದ್ರೂ ಇನ್ನೂ ಎತ್ತಿಟ್ಟಿಲ್ಲ. ಗಂಡು ಮಕ್ಳಷ್ಟೇ ಹೇಳಿರೋ ಮಾತೇ ಕೇಳಲ್ಲ. ಅದೇ ಈ ಟೈಮಲ್ಲಿ ಒಂದು ಹೆಣ್ಣು ಪಾಪು ಇದ್ದಿದ್ರೆ ಎಷ್ಟೊಂದು ಹೆಲ್ಪ್ ಮಾಡೋದಲ್ವ ಹಂಗೆ. ಈಗ ನೋಡಿ ಇಷ್ಟೊಂದು ಬಟ್ಟೆಗಳೆಲ್ಲ ಮಡಚಿಟ್ಬಿಟ್ಟು ನಮ್ಮಮ್ಮ ಪಾಪ ಅಡುಗೆ ಮಾಡಿದ್ರು ಅಲ್ಲಿ ನಮಗೆ ಊಟಕ್ಕೆ ಅಂತ, ಅಲ್ಲಿ ತೊಗೊಂಡು ಬರೋಕ್ಕೆ ಅಂತಂದು ಹೋದರು. ಇಷ್ಟು ಬಟ್ಟೆಗಳು ಈಗ ಡಿವೈಡ್ ಮಾಡ್ಕೊಂಡು ಇವ್ರು ಇಟ್ಕೋಬೇಕು, ಯಾರ್ಯಾರ ಬಟ್ಟೆ ಎಲ್ಲೆಲ್ಲಿದ್ದಾವೋ ಎಲ್ಲ ಸುಮ್ಮನೆ ಮಡಚಿಟ್ಟೈತೆ. ಹಾಗೆ ಸೋಫಾ ಕವರ್ಸ್ ಅವೆಲ್ಲ ಹಾಕಬೇಕು, ಇನ್ನು ನಾಳೆ ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಮ್ಮಮ್ಮ ಊಟ ಎಲ್ಲ ತಂದು ತಂದಿಟ್ಟು ಮನೆ ಹತ್ರ ಹೋಯ್ತು. ಅದಕ್ಕೆ ನಮ್ಮ ಮನೆಯವ್ರಿನ್ನ ಎಲ್ಲ ನನಗೆ ಬೇಕಾಗಿರೋದೆಲ್ಲ ಇದಕ್ಕೆ ಸ್ವಲ್ಪ ಸಪ್ಪೆಸರು ಅಂತೀವಲ್ಲ, ಕೈಯಲ್ಲಿ ಕಿವುಚಿರ್ತಾರಲ್ಲ, ಅದೂ ಸ್ವಲ್ಪ ಇತ್ತು, ಅದಕ್ಕೆ ಅದನ್ನು ತಗೋಬಾ ಅಂದೆ ನಾನು. ನಮ್ಮ ಮನೆಯವರೇ ಇವತ್ತು ಊಟಕ್ಕೆಲ್ಲ ಬಡಿಸ್ತಾವ್ರೆ. ಅದು ಜೊತೆಲೇ ಬಂದಿದ್ರಲ್ಲ ಹಾಸ್ಪಿಟ್ಲಿಗೆ, ಡಾಕ್ಟ್ರ್ ಅವರೆಲ್ಲ ಹೇಳಿದ್ದೆಲ್ಲ ಕೇಳಿ ಪಾಪ ಎಲ್ಲ ಕೆಳಗಡೆನೇ ಇಳಿಸ್ಬೇಡ ನಿನ್ನ ಕಾಲು, ಮೇಲೆ ಇಟ್ಕೊಂಡಿರೋ ಅಂತಂದು ಹೇಳ್ಬಿಟ್ಟು ಅವರೇ ಊಟಕ್ಕೆಲ್ಲ ಇಟ್ಕೊಡ್ತಾವ್ರೆ. ಫುಲ್ ನನಗಿಂತಲೂ ಅವರೇ ಈಗ ಜಾಸ್ತಿ ಇದು, ನೀನು ಓಡಾಡಿದ್ರೆ ಬೇಗ ವಾಸಿ ಆಗಲ್ಲ ಅಂತಂದು ಹೇಳ್ಬಿಟ್ಟು ರೆಸ್ಟ್ ಮಾಡೋ ಚೆನ್ನಾಗಿ ಅಂತಂದು ಹೇಳಿದ್ದಾರೆ. ಅದಕ್ಕೆ ಈಗ ಪ್ಲೇಟ್ಗೆ ಊಟ ಎಲ್ಲ ಇಡಿಸ್ಕೊತಾ ಇದ್ದೀನಿ ನೋಡಿ ತಟ್ಟೆಗೆ. ಯಾಕೋ ಬಿದ್ದಾಗಿಂದ ನನಗೆ ಊಟ ಮಾಡೋಕ್ಕೆ ಆಗ್ತಾಯಿಲ್ಲ ಸರಿಯಾಗಿ, ಸ್ವಲ್ಪ ತಿಂದರೆ ಸಾಕು ಹೊಟ್ಟೆ ತುಂಬ್ದಂಗೆ ಆಗ್ತೈತೆ. ಅದು ಇದ್ರ ನೋವಿಗೆ ಅಂದ್ಕೊಂಡಿದ್ದೀನಿ ನಾನು. ಸೊ ಕಾಲ್ದು ಪೇಯ್ನ್ ಇದೆಯಲ್ಲ, ಅದಕ್ಕೆ ನನಗೆ ಊಟ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗ್ತಾಯಿಲ್ಲ ಅನಿಸುತ್ತೆ. ಹಾಗೆ ನಮ್ಮ ಮನೆಯವರು ತಟ್ಟೆಗೆ ಇಟ್ಕೊಂಡು ಸ್ವಲ್ಪ ಇಬ್ಬರು ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಹಾಗೆ ನಮ್ಮಮ್ಮ ಬಂದರು, ಇನ್ನೇನು ಊಟ ಮಾಡಿದ್ರಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಕ್ಕೆ ಬಂತು ನಮ್ಮಮ್ಮ. ಸೊ ಅಷ್ಟರಲ್ಲಿ ಇದು ಚಟ್ನಿನೂ ಸ್ವಲ್ಪ ಅನ್ನ ಮಾಡಿದ್ದಾರೆ, ಭಾಳ ಚೆನ್ನಾಗಿತ್ತು ಕಾಂಬಿನೇಷನ್ ಎರಡೂ, ಉಪ್ಪು ಖಾರ ಎಲ್ಲ ಚೆನ್ನಾಗಾಗಿತ್ತು. ಏನೋ ತಿನ್ನಬೇಕು ಅನ್ನಿಸ್ತು, ಅದೆಲ್ಲ ತಿಂದಾಗ್ತು ತಟ್ಟೆಗೆ ಇಡಿಸ್ಕೊಂಡಿರೋದೆಲ್ಲನೂ. ಹಾಗೆ ಹೇಳಿದ್ನಲ್ಲ, ನಮ್ಮಮ್ಮ ಬಂದುಬಿಟ್ಟು ಇವನು ಇನ್ನೂ ಎತ್ತಿಟ್ಟಿಲ್ಲ ಮಡ್ಚಿಟ್ಟಿರೋವಿಲ್ಲ ಇದೆ ಅಂತಂದು ನಮ್ಮಮ್ಮ ಓಡಾಡ್ತಾಯಿದ್ರು ಬಂದು ಒಳಗಡೆನೆ.
ಹಾಗೆ ನಾನು ಊಟ ಮುಗಿಸ್ಬಿಟ್ಟು ಸ್ವಲ್ಪ ಮಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೊಗೊಂಡು ಮತ್ತು ನೈಟು ರೆಸ್ಟ್ ಮಾಡೋಣ ಅಂತಂದು ಆರಾಮಾಗಿ ಮಲ್ಕೊಂಡೆ ನಾನು. ನೈಟ್ ಫುಲ್ಲು ಚೆನ್ನಾಗಿ ನಿದ್ದೆ ಬಂತು. ಅದು ಕಟ್ಟು ಬೇರೆ ಟೈಟಾಗಿ ಎಲ್ಲ ಸುತ್ತಿದಾರಲ್ಲ, ಒಂಥರ ಏನೋ ಒಂಥರ ಭಾಳ ಚೆನ್ನಾಗಿತ್ತು ಕಾಲು. ಹಾಗೆ ಮಲ್ಕೊಬಿಟ್ಟೆ. ಸೊ ನಾನು ವೇರ್ ಮಾಡಿರುವಂಥ ಟೀ ಶರ್ಟು ಮತ್ತು ಅದು ಪ್ಯಾಂಟು ತುಂಬ ಚೆನ್ನಾಗಿದೆಯಲ್ವ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ನಿನ್ನೆ ಹೋಗ್ಬಿಟ್ಟು ನಿಮಗೆ ಎಕ್ಸ್ರೇ ಮಾಡಿಸ್ಬಿಟ್ಟು ಅದು ರಿಪೋರ್ಟ್ ಏನು ಬರುತ್ತೆ ಅಂತ ಒಂದು ಹೇಳ್ತೀನಿ ಅಂತ ಹೇಳಿದ್ದೆ. ಎಕ್ಸ್ರೇ ಮಾಡಿಸಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಆಮೇಲೆ ಬಂತು ರಿಪೋರ್ಟು. ಸೊ ಅವರು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಅದು ಏನಾಗಿದೆ ಅಂದರೆ, ಇದು ಕಾಲು ಇದೆಯಲ್ಲ, ತೋರಿಸ್ತೀನಿ, ಇಲ್ಲಿ ಈ ಸೈಡಲ್ಲಿ ಇದು ಗೆಣ್ಣಿರುತ್ತಲ್ಲ ಅದು ಅದು ಅದ್ರ ಮೇಲೆ ನನಗೆ ಸ್ವಲ್ಪ ಈ ಥರ ಕ್ರಾಸಾಗೆ ಪಾದ ಇದ್ದಿದ್ದು, ಅದ್ರ ಮೇಲೆ ಗಾಡಿ ಬಿದ್ದಿದ್ದು, ಹಂಗಾಗಿ ಅದನ್ನು ಹಿಂಗೆ ಒದುಕ್ಕೊಬಿಟ್ಟು ಸೊ ಅದಕ್ಕೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ ಅಂತಂದು ಹೇಳಿದ್ರು. ಅದೇ ನನಗೆ ಪೇಯ್ನ್ ಇದ್ದಿದ್ದು ಸ್ವಲ್ಪ, ಅದಕ್ಕೋಸ್ಕರ ಅದನ್ನು ಸ ಡಾಕ್ಟ್ರ್ ಇಲ್ಲ, ಸೊ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾನು ಎಕ್ಸ್ರೇ ಮಾಡಿಸಿದ್ದು. ಇಲ್ಲಿ ಡಾಕ್ಟ್ರ್ ಇಲ್ಲ, ಎಲ್ಲಾದರೂ ಪ್ರೈವೇಟಲ್ಲಿ ತೋರಿಸ್ಕೊಳ್ರಿ ಅಂತಂದು ಹೇಳಿದ್ರು. ಸರಿ ಅಂತ ಪ್ರೈವೇಟಲ್ಲಿ ಹೋದರೆ ಅಲ್ಲಿ ನಾವು ತೋರಿಸ್ತಾ ಇದ್ದಿದ್ದಂಥ ಹಾಸ್ಪಿಟಲ್ಲಿ ಡಾಕ್ಟ್ರ್ ಇಲ್ಲ, ಅವರು ಬೆಂಗಳೂರು ಹೋಗಿದ್ರು, ನಾಳೆ ಬನ್ನಿ ಅಂತಂದು ಹೇಳಿದ್ರು. ಮತ್ತೆ ನಿನ್ನೆ ನಾವು ವಾಪಸ್ ಬಂದುಬಿಟ್ವಿ. ಅದು ಓಲೆ ಎಲ್ಲ ನೋಡಿ ನಮ್ಮ ಶೇರ್ ಮಾಡ್ಕೊಂಡಿದ್ನಲ್ಲ ವೀಡಿಯೋ, ವಾಪಸ್ ಬಂದುಬಿಟ್ವಿ. ಮತ್ತೆ ನಾನು ಮಾರನೇ ದಿನ ಹೋದ್ವಿ, ನಾನು ನಮ್ಮ ಮನೆಯವರು ಒಂದು ಮೂರು ಗಂಟೆ ಹಂಗೆ ಹೋದ್ವಿ. ಹೋದಾಗ ಮತ್ತೆ ಇದು ಕಾಲುಂಗ್ರ ಇತ್ತಲ್ಲ, ಅದು ಫುಲ್ ಕಾಲು ಬಾ ಬಂದಿತ್ತು, ಕಾಲುಂಗ್ರ ತೆಗಿಯಕ್ಕೆ ಬರ್ತಾ ಇಲ್ಲ. ಎಡಗಡೆ ದಿನ ತೆಗೆದುಬಿಟ್ಟೆ, ಬಲಗಡೆ ಬರ್ತಾ ಇಲ್ಲ. ಮತ್ತೆ ಹೋಗಿ ಗೋಲ್ಡ್ ಶಾಪಲ್ಲಿ ಅದು ಪಾಪ ನಾನು ಫುಲ್ಲು ರಿಂಗ್ ರಿಂಗ್ ಥರ ಬರುತ್ತಲ್ಲ, ಫುಲ್ ಸುತ್ತಿಂದ ಬರುತ್ತಲ್ಲ, ಅದು ಹಾಕ್ಸಿದ್ದೆ. ಅದು ಕಟ್ ಮಾಡೋಕ್ಕೆ ಆಗ್ತಾ ಇಲ್ಲ, ಸುಮ್ಮನೆ ಜಾರ್ ಜಾರಿ ಹೋಗ್ತಾ ಇದೆ. ಫುಲ್ ದಪ್ಪ ಬೇರೆ ಆಗಿತ್ತು ಅದು ಬೆರಳೆಲ್ಲ. ಹಂಗಾಗಿ ಪಾಪ ಅಣ್ಣವರು ತುಂಬ thanks ಅವರಿಗೆ. ಅಮೌಂಟ್ ಕೊಟ್ರು ತಗೊಳ್ಳಿಲ್ಲ, ತುಂಬ ಕಷ್ಟಪಟ್ಟು ಕಟ್ ಮಾಡಿದ್ರು ಅದನ್ನೆಲ್ಲ. ಒಂದೊಂದು ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ತೆಗೆದ್ರು. ಅದು ಊರಿನೇ ಬಂದ್ಬಿಡ್ತು ಬೆರಳು. ಸೊ ಆಗ ಕಟ್ ಮಾಡಿಸ್ಕೊಂಡು ಮತ್ತೆ ನಾನು ಹಾಸ್ಪಿಟ್ಲ್ ಹೋಗಿ ನೀಟಾಗಿ ಅವರು ಎಲ್ಲ ಚೆಕ್ ಮಾಡಿದ್ರು. ಸ್ವಲ್ಪ ಈ ಥರ ಹೊಡೆದು ನೋಡಿದ್ರು, ಸುತ್ತು ಹೊಡೆದ್ರು, ಎಲ್ಲೂ ನೋವು ಬರಲಿಲ್ಲ ನನಗೆ. ಅಲ್ಲಿ ಹೊಡೆದಾಗ ನೋವು ಬಂತು. ಆವಾಗ ಇದು ಬ್ಯಾಂಡೇಜ್ ಮಾಡಬೇಕು, ಒನ್ ವೀಕ್ ಆದರೂ ನೀವು ರೆಸ್ಟ್ ಮಾಡಬೇಕು. ಬ್ಯಾಕ್ ಸೈಡ್ ಇದು ಮಾತ್ರ ಸ್ವಲ್ಪ ಸಿಮೆಂಟ್ ಹಾಕ್ಬಿಟ್ಟು ಮಾಡ್ತೀವಿ ಈ ಥರ, ಇನ್ನಿರೋದೆಲ್ಲ ಫುಲ್ ಬ್ಯಾಂಡೇಜ್ ಸುಮ್ಮನೆ ಮಾಡ್ತೀವಿ. ನಿಮಗೆ ಒನ್ ವೀಕ್ ಆದಮೇಲೆ ಒಂದು ವೇಳೆ ಅದು ರೆಡಿ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಾರಿ ಬ್ಯಾಂಡೇಜ್ ಮಾಡಬೇಕಾಗುತ್ತೆ ಫುಲ್ಲಾಗ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಆಗ ನಾನು ಇನ್ನೇನು ಮಾಡಿದೆ, ಸರಿ ಆಯಿತು ನನಗೆ ಮಾಡಿಕೊಡಿ ಅಂತಂದು ಹೇಳಿದೆ. ಆವಾಗ ಅವರು ಬ್ಯಾಂಡೇಜ್ ಮಾಡಿದ್ರು. ಅಲ್ಲಿಂದ ನನಗೆ ನಡ್ಕೊಂಡು ಬರೋಕ್ಕೆ ಆಗ್ತಾಯಿಲ್ಲ, ಅಂದರೆ ಸ್ವಲ್ಪ ಭಾರ ಬಿಟ್ರೂ ನೋವು ಬರ್ತೈತೆ ಕಾಲು. ಅವರು ಫುಲ್ ರೆಸ್ಟ್ ಕೊಡಬೇಕು ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಕುಂಟ್ತಾ ಗಾಡಿ ಹತ್ರ ಹೋದೆ. ನಮ್ಮ ಮನೆಯವರು ಸ್ವಲ್ಪ ವೀಡಿಯೋ ಅಲ್ಲಿ ಕವರ್ ಮಾಡಿದ್ರು, ಅಂದರೆ ಬ್ಯಾಂಡೇಜ್ ಎಲ್ಲ ಮಾಡಿದ್ಮೇಲೆ ಮಾಡಿದ್ರು. ಅಲ್ಲಿಂದ ಮತ್ತೆ ನಾವು ಗಾಡೀಲಿ ಬರೋದೇ ಒಂದು ಏಳು ಗಂಟೆ ಆಯಿತು ಸಂಜೆ. ನಾವು ಅಲ್ಲಿ ಬಿಟ್ಟಿದ್ದೆ ಒಂದು ಐದೂವರೆ, ಹಾಂ ಅಲ್ಲ ಅಲ್ಲ ಸಾರಿ, ಬ್ಯಾಂಡೇಜ್ ಮಾಡಿಸಿದ್ದು ಐದೂವರೆ ಹಂಗೆ, ಬಿಟ್ಟಿದ್ದು ಆರೂವರೆ, ಆರು ಮುಕ್ಕಾಲು ಆಗಿತ್ತು.
ಇಲ್ಲ ಆರೂವರೆ ಆಗಿತ್ತು ಅಷ್ಟೇ. ನಾವು ಬರೋಷ್ಟರಲ್ಲಿ ಏಳು ಗಂಟೆ ಆಯಿತು. ಬಂದು ಈಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮತ್ತು ನೈಟು ನಮ್ಮಮ್ಮನೂ ಪಾಪ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಡ್ತು ಬಂದು, ಹಾಗೆ ರೆಸ್ಟ್ ಮಾಡಿ ಮಲ್ಕೊಂಡು ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ತುಂಬ ಜನ ನೀವು ಅಂದರೆ ಒಂದು ಅರ್ಧ ಜನಕ್ಕೆ ಖುಷಿಯಾಗಿದೆ ನಾನು ಹಿಂಗೆ ಈ ರೀತಿ ಆಗಿದೆ ಅಂತ. ಸೊ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಜನಕ್ಕೆ ತುಂಬ ನೋವನ್ನು ಪಡ್ತೀರಾ. ಸೊ ತುಂಬ thanks. ಮೆಸೇಜಲ್ಲೇ ಅಷ್ಟೊಂದು ಪ್ರೀತಿ ತೋರಿಸ್ತೀರಲ್ಲ, ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ. ನಿಮ್ಮ ಮಾತು ಅದು ಮೆಸೇಜಲ್ಲಿ ಓದ್ತಾ ಇದ್ರೆ ನನಗೆ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಸ್ವಲ್ಪ ಜನ ಹೇಳಿದ್ರು ಕಾಮೆಂಟ್ ಮಾಡಿನೂ, ನಿಮ್ಗೆ ಒಳ್ಳೆ ಕೆಲಸ ಆಗಿದೆ, ದೇವ್ರು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅಂದರು. ನಾನಂತೂ ತಿಳಿದು ತಿಳಿದು ನಾನು ಯಾರಿಗೂ ಮೋಸ ಮಾಡಿಲ್ಲ. ಸೊ ಯಾರ ಜೀವನನೂ ನಾನು ಹಾಳು ಮಾಡಿಲ್ಲ. ಮೇಯ್ನು ಯಾರ ಹತ್ರ ನಾನೇನು ಕಿತ್ಕೊಂಡು ತಿಂದಿಲ್ಲ. ಆದ್ರೂ ನನ್ನ ವೀಡಿಯೋಸಲ್ಲೇ ನೋಡ್ಬಿಟ್ಟು ಅಷ್ಟೊಂದು ದ್ವೇಷ ಮಾಡ್ತಾರೆ, ಅದು ಯಾಕೋ ಏನೋ ಗೊತ್ತಿಲ್ಲ. ನಾನು ಹಾಕುವಂಥ ಬಟ್ಟೆಗೆ ಸ್ವಲ್ಪ ಜನಕ್ಕೆ ಹೊಟ್ಟೆ ಉರಿ, ಅದೇನು ಮಾಡೋಕ್ಕೂ ಆಗಲ್ಲ ನಾನು. ಸೊ ನಾನು ತುಂಬ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿನ್ಗೆ ಆಗಬೇಕಾಗಿದೆ, ಸರಿಯಾಗಿದೆ ಈಗ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಜನ ಕಾಮೆಂಟ್ ಮಾಡಿದ್ರು. ಪರವಾಗಿಲ್ಲ, ಅವರು ಚೆನ್ನಾಗಿರಲಿ. ಸೊ ಅವ್ರಿಗೆ ನನ್ನಂಥ ಪರಿಸ್ಥಿತಿ ಬರದೇ ಇರಲಿ. ಯಾಕಂದರೆ ನನಗೀಗ ಬಂದಿದೆ, ಅದ್ರ ಕಷ್ಟ ಎಷ್ಟಿದೆ ಅಂತ ನನಗೆ ಮಾತ್ರ ಗೊತ್ತಾಗುತ್ತೆ. ಸೊ ಕಾಮೆಂಟ್ ಮಾಡೋರಿಗೆ ಗೊತ್ತಾಗಲ್ಲ. ಅವ್ರ ಮನೆಯಲ್ಲಿ ಮಕ್ಕಳು, ಗಂಡ, ಹೆಂಡತಿ ಎಲ್ಲರೂ ಇರ್ತಾರೆ. ಸೊ ಅಂಥ ಮನೆಯಲ್ಲಿ ಈ ರೀತಿ ಆಗ್ಬಿಟ್ರೆ ತುಂಬ ಕಷ್ಟ ಪಡಬೇಕಾಗುತ್ತೆ. ಸೊ ನನಗೆ ಬ್ಯಾಡಾಗಿ ಕಾಮೆಂಟ್ ಮಾಡಿದಾರಲ್ಲ, ಅವ್ರಿಗೆ ಈ ರೀತಿ ಪರಿಸ್ಥಿತಿ ಬರದೇ ಇರಲಿ ಅಂತ ಕೇಳ್ಕೊತೀನಿ ನಾನು. ಎಲ್ಲರೂ ಚೆನ್ನಾಗಿರ್ಬೇಕು. ಯಾಕೆ ನಾನೇ ನಮ್ಮ ಮನೆ ತಗೊಂಡ್ಬಂದು ನಿಮಗೆ ಕೊಡಲ್ಲ, ನೀವೇ ನಮ್ಮ ನಿಮ್ಮ ಮನೆ ತೊಗೊಂಡ್ಬಂದು ನನಗೆ ಕೊಡಲ್ಲ. ನನ್ನ ಕಷ್ಟ ನಾನು ದುಡ್ಕೊಂಡು ತಿಂತಾ ಇದ್ದೀನಿ ವೀಡಿಯೋಸ್ ಮಾಡ್ಕೊಂಡಷ್ಟೇ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ ಅಷ್ಟೇ. ಸೊ ಅವರು ಕೆಟ್ಟದ್ದೇ ಬಯಸಲಿ, ನಾವು ಒಳ್ಳೇದೇ ಬಯಸೋಣ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮಿಂದ ಏನೋ ಒಂದು ರೂಪಾಯಿ ಹೋಗಲ್ಲ. ನಾವು ಒಳ್ಳೇದು ಬಯಸೋದ್ರಿಂದ ನಮ್ಮಿಂದ ಏನಾದರೂ ಒಂದು ದುಡ್ಡು ಹೋಗೋ ಥರ ಇದ್ರೆ ಹೋಗ್ಲಿ ಬಿಡಪ್ಪ, ಕೆಟ್ಟದ್ದು ಬಯಸೋಣ ಅವ್ರಿಗೆ ಅಂತ ಅನ್ ಅಂದ್ಕೋಬೇಕು. ಈಗ ನಮ್ಮಿಂದ ಏನು ಅವ್ರಿಗೆ ಹೋಗಿಲ್ಲ ಅಂದರೆ ನಾವು ಒಳ್ಳೇದು ಬಯಸೋದ್ರಲ್ಲಿ ತಪ್ಪೇನಿಲ್ಲ, ಪರವಾಗಿಲ್ಲ, ಅವರೂ ಚೆನ್ನಾಗಿರಲಿ. ಸೊ ನೀವು ನಿಜವಾಗ್ಲೂ ತುಂಬ thanks ನಿಮ್ಮೆಲ್ರಿಗೂ. ಒಳ್ಳೆ ರೀತಿ ನನಗೆ ಕಾಮೆಂಟ್ ಮಾಡಿ ಇದುವರೆಗೂ ಸಪೋರ್ಟ್ ಮಾಡ್ತೀರಾ. ಹಾಗೆ ತುಂಬ ಚೆನ್ನಾಗಿ ನನಗೆ ಬೇಗ ನೀವು ರಿಕವರ್ ಆಗಿ ಅಂತ ಹೇಳ್ಬಿಟ್ಟು ತುಂಬ ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಸ್ವಲ್ಪ ಪೇಯ್ನ್ ಇದೆ ಫುಲ್ಲು ನೋಡಿ, ಒಂದು ನಿಮಿಷ ತೋರಿಸ್ತೀನಿ. ಇದು ಕ್ಯಾಮ್ರಾ ಸ್ವಲ್ಪ ಇದಾಗಿದೆ ಫುಲ್ಲು ನೋಡಿ, ಇಲ್ಲಿವರೆಗೂ ಬ್ಯಾಂಡೇಜ್ ಮಾಡಿದ್ದಾರೆ ಫುಲ್ಲು. ಸೊ ನೋಡಿ ಫುಲ್ ಕಾಲು ಎಷ್ಟು ಬ್ಯಾಂಡೇಜ್ ಮಾಡಿದ್ದಾರೆ. ಇಲ್ಲಿವರೆಗೂ ಬಾವಿತ್ತು ನನಗೆ. ನಿನ್ನೆ ಅಲ್ಲಿ ಬ್ಯಾಂಡೇಜ್ ಮಾಡ್ಬೇಕಾದ್ರೆ ನರ್ಸೆ ಅವರೇನೆ ಭಯ ಪಡ್ತಾವ್ರೆ, ಇದೇನಿದು ಇಷ್ಟೊಂದು ಬಾವು ಬಂದಿದೆ ಅಂತ. ಅದನ್ನು ನೀಟಾಗಿ ಒಂದು ಸೋಪ್ ತರಿಸಿ ನಮ್ಮ ಕೈಲಿ ಎಲ್ಲ ಒಂದು ಎರಡು ಮೂರು ಸಾರಿ ವಾಶ್ ಮಾಡಿಸಿದ್ರು ಕಾಲು. ಯಾಕಂದರೆ ಈ ರೀತಿ ಬ್ಯಾಂಡೇಜ್ ಮಾಡಿದಾಗ ಮತ್ತೆ ಅದು ಏನು ಡಸ್ಟು ಧೂಳು ಏನು ಕೂರದೇ ಇರಲಿ, ಆ ರೀತಿ ಕೂತ್ರೆ ಮತ್ತೆ ನನಗೆ ನವೆ ಆದಂಗೆ ಆಗುತ್ತೆ ಮತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ಅವರು ಕ್ಲೀನಾಗಿ ವಾಶ್ ಮಾಡಿಸಿ ಆಮೇಲೆ ಬ್ಯಾಂಡೇಜ್ ಎಲ್ಲ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು.
ಹಾಗೆ ನಿನ್ನೆ ನಾನು ವೀಡಿಯೋ ಮಾಡಿ ಇನ್ನೊಂದು ವೀಡಿಯೋ ಸ್ಟಾಪ್ ಮಾಡ್ಬಿ ಮಾಡಿಬಿಡ್ಬೋದು, ಆದರೆ ನಾನು ಇಷ್ಟು ವರ್ಷದಿಂದ ಪಟ್ಟಂಥ ಕಷ್ಟ ಒಂದು ಇದು ಇದಾಗುತ್ತೆ, ವೇಸ್ಟ್ ಆಗಿಬಿಡುತ್ತೆ. ನಾನು ವೀಡಿಯೋಸ್ ಮಾಡೋದು ಬಿಟ್ಬಿಟ್ರೆ ಸ್ವಲ್ಪ ವ್ಯೂಸ್ ಅನ್ನೋದು ನನಗೂ ಡೌನ್ ಆಗಿಬಿಡುತ್ತೆ. ಆದಷ್ಟು ನನಗೆ ಇಷ್ಟೇ, ನಾನು ಬಿದ್ದಿದ್ದ ದಿನ ಸಮೇತ ನಾನು ವೀಡಿಯೋ ಮಾಡೋದು ಬಿಟ್ಟಿಲ್ಲ, ಅಷ್ಟು ನೋವಿದ್ರೂ ವೀಡಿಯೋ ಮಾಡ್ತಾನೆ ಬರ್ತಾ ಇದ್ದೀನಿ. ಸೊ ಎಲ್ಲ ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನಕ್ಕೋಸ್ಕರ ನೀವು ಇದೇ ರೀತಿ ಸಪೋರ್ಟ್ ಮಾಡಿ ನನಗೆ. ನಾನು ವೀಡಿಯೋಸ್ ಮಾಡೋದು ಮಾತ್ರ ಬಿಡಲ್ಲ. ಸೊ ಯಾಕಂದರೆ ನನಗೆ ಈಗೀಗ ಸಕ್ಸಸ್ ಬರ್ತಾ ಇದೆ, ಅದರಲ್ಲಿ ನಾನು ಸುಮ್ಮನೆ ಕುತ್ಕೊಬಿಟ್ರೆ ರೆಸ್ಟ್ ಮಾಡ್ತಾ ಮತ್ತೆ ನಾನು ಇಷ್ಟು ದಿನ ಪಟ್ಟಿರುವಂಥ ಕಷ್ಟ ವ್ಯರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಸೊ ನಾನು ಇಷ್ಟು ದಿನ ಹಾರಾಡಿದ್ದು, ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದು ಈ ಈ ರೀತಿ ವ್ಯೂಸ್ ಬರಲಿ ಬರಲಿ ಅಂತಂದು ಹೇಳ್ಬಿಟ್ಟು. ಸೊ ಹಾಗಾಗಿ ಬರ್ತಾ ಇದೆ. ನನಗೆ ಎಷ್ಟೇ ಕಷ್ಟ ಆದ್ರೂ ನಾನು ಮಾಡಲೇಬೇಕಾದ ಪರಿಸ್ಥಿತಿಲಿ ನಾನು ಇದ್ದೀನಿ. ಸೊ ಅದಕ್ಕೋಸ್ಕರ ಏನು ಇವ್ರಿಗೆ ಇಷ್ಟೊಂದು ಆಸೆನ ದುಡ್ಡು ಹಂಗೆ ಹಿಂಗೆ ಅಂತ ಅಂದ್ಕೋಬೋದು ಸ್ವಲ್ಪ ಜನ. ಅದಕ್ಕೂ ಕಾಮೆಂಟ್ ಮಾಡಿದ್ದೀರಾ, ಇಷ್ಟು ಇದಾದ್ರೂ ದುಡ್ಡಿಗೆ ಅಂತ ಏನು ಸಾಯ್ತಿದೀಯಾ, ಒಂದಿನ ನಾನು ರೆಸ್ಟ್ ಮಾಡಿದೆ ಅಂತಂದು ಕಾಮೆಂಟ್ ಮಾಡಿದ್ರು. ನಾನು ಮಾಡಲೇಬೇಕಾದ ಪರಿಸ್ಥಿತಿಲಿ ನಾನು ಇದ್ದೀನಿ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈಗ ನನ್ನ ಹತ್ರನೇ ದುಡ್ಡಿದ್ದು ಚೆನ್ನಾಗೇ ಇದ್ದಿದ್ರೆ ನಾನೇನಕ್ಕೆ ಇಷ್ಟೊಂದು ಕಷ್ಟಪಡ್ಬೇಕಾಗಿತ್ತು, ಆರಾಮಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ರೆಸ್ಟ್ ಮಾಡ್ತಾ ಇದ್ದೆ. ಇಲ್ಲ, ನಂದು ಆ ಥರ ಪರಿಸ್ಥಿತಿ ಅಲ್ಲ, ಸ್ವಲ್ಪ ದಿನ ಕಷ್ಟ ಇದೆ ಜಾಸ್ತಿ ಮನೆ ಕಡೆನೂ. ಹಾಗಾಗಿ ನಾನು ವೀಡಿಯೋಸ್ ಮಾಡೋದು ನಿಲ್ಲಿಸಲ್ಲ. ಆದಷ್ಟು ಇನ್ಮೇಲೆ ಯಾವ ರೀತಿ ಬರುತ್ತೋ ಲಾಗ್ ಗೊತ್ತಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂದರೆ ಒಂದು ವೇಳೆ ದಯವಿಟ್ಟು ಸಪೋರ್ಟ್ ಮಾಡಿ, ಇದೇ ರೀತಿ ನನಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡೆ ಆಗ್ಲೇ ನಿಮ್ಮ ಜೊತೆ ಮಾತಾಡಬೇಕು, ನಾನು ಹೇಳಬೇಕು, ನಾನು ಏನೇ ಆಗಲಿ ನನ್ನ ಲೈಫಲ್ಲಿ ಚೇಂಜಸ್ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಏನೇ ಒಂದು ಚೇಂಜಸ್ ಬಂದ್ರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನನ್ನ ಇದು ಅಭ್ಯಾಸ ಆಗಿದೆ ಈ ಮಧ್ಯೆ ನಾನು ವೀಡಿಯೋಸ್ ಮಾಡ್ದಾಗಿಂದ. ಸೊ ಹಂಗಾಗಿ ಈ ಅಪ್ಡೇಟ್ ಕೊಟ್ಬಿಡೋಣ, ಏನಾಯಿತು ಏನಾಯಿತು ಅಂತಂದು ಕೇಳ್ತಾನೆ ಇದ್ದೀರಾ, ವಾಸಿ ಆಯ್ತಾ ಇಲ್ವಾ ಅಂತಂದು. ಈಗ ಬ್ಯಾಂಡೇಜ್ ಮಾಡಿಸೀನಿ, ಇನ್ನೂ ಒನ್ ವೀಕು ರೆಸ್ಟ್ ಹೇಳಿದ್ದಾರೆ. ಒನ್ ವೀಕ್ಗಿಂತಲೂ ಇನ್ನೂ ಸ್ವಲ್ಪ ಜಾಸ್ತಿನೇ ಇದ್ರು ಮೇಲು ಅಂತ ಹೇಳಿದ್ದಾರೆ. ನೋಡೋಣ, ಒನ್ ವೀಕ್ ಆದಮೇಲೆ ನೋಡೋಣ. ಪೇಯ್ನ್ ಏನಾದರೂ ಇದ್ದರೆ ಹಂಗೆ ರೆಸ್ಟ್ ಮಾಡ್ತೀನಿ. ಸ್ವಲ್ಪ ಏನಾದರೂ ಕಡಿಮೆ ಆದರೆ ಜಾಸ್ತಿ ಓಡಾಡೋಕ್ಕೆಲ್ಲ ಹೋಗಲ್ಲ, ಸ್ವಲ್ಪ ಇರೋದ್ರಲ್ಲೇ ಸ್ವಲ್ಪ ಕ್ಲೀನಾಗಿ ರೆಸ್ಟ್ ಮಾಡ್ಕೊಂಡಿರೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಅಪ್ಡೇಟ್ ಸಿಕ್ಕಿದೆ ನಿಮಗೆ ನನ್ನ ಕಡೆಯಿಂದ ಅಷ್ಟೇ. ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಇದನ್ನ ಸ್ವಲ್ಪ ವಾಸಿ ಮಾಡ್ಕೊತೀನಿ. ಸೊ ಈ ಸರಿ ಯುಗಾದಿ ಹಬ್ಬ ನನಗೆ ಚೆನ್ನಾಗಿ ಬಂದಿಲ್ಲ, ಇಲ್ಲಾಂದ್ರೆ ನಾನು ಚೆನ್ನಾಗಿ ಹಬ್ಬ ಮಾಡ್ತಾ ಇದ್ದೆ ಈ ವರ್ಷನೂ. ಸೊ ಎಲ್ಲರೂ ಚೆನ್ನಾಗಿ ಮಾಡಿ ಯುಗಾದಿ ಹಬ್ಬನ. ಸೊ ನಮ್ಮ ಮನೆಯಲ್ಲಿ ಈ ಸರಿ ಗಂಡು ಮಕ್ಳದೇ ಯುಗಾದಿ ಹಬ್ಬ, ನಮ್ಮ ಮನೆಯವ್ರದ್ದು ನನ್ನ ಮಕ್ಕಳದು. ಸೊ ಅವ್ರು ಯಾವ ರೀತಿ ಪೂಜೆ ಮಾಡ್ತಾರೆ ಏನು ಅನ್ನೋದು ಇನ್ಮೇಲೆ ವ್ಲಾಗಲ್ಲಿ ಜಾಸ್ತಿ ಅವರೇ ಕಾಣಿಸ್ಕೊತಾರೆ, ನೋಡ್ತಾ ಇರಿ. ನಾನು ಪ್ರತಿಯೊಂದು ಶೇರ್ ಮಾಡ್ಕೊತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye bye.